ನಮಸ್ಕಾರ ರೀ, ಬೆಂಕಿ ಬಬಲಾದಿ ಅನ್ಕೋತ ಮತ್ತೊಂದು ವಿಡಿಯೋದಾಗ ನಿಮ್ಮೆಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ನಾವ್ ಇವತ್ತ ಎಲ್ಲಿ ಬಂದೀವಿ? ಉಳ್ಳಾಗಡ್ಡಿ ತುಂಬಾಕ್ ಇದೇ ದಾರಿಲೇ ನಡ್ಕೋತ ಹೊಂಟಿವ್ರಿ. ಎಲ್ಲ ವೈಕು ಬಡ್ಕು ಕೆಲಸ ಐತಿ ಇವತ್ತ. ಟ್ರ್ಯಾಕ್ಟರ್ಲೆ ಹೇರೋದೈತೆ ಅಂದಾರ. ಸಿಕ್ಕಾಪಟ್ಟೆ ಕಂಟೆ ಅದಾವ್ರಿ, ಮುಳ್ಳು ಅದಾವ್. ಮ್ಯಾಕ್ ಕುಂದ್ರಾಕತ್ತಿದ್ವು. ಎಲ್ಲ ಮುಕ್ಳಿ ಕಂಟಿ ಬರಾಕತ್ತಾನ, ಮತ್ ನಡ್ಕೋತ ಹಂಗ ಸೀದಾ ಬರಾಕತ್ತೀವ್ರಿ. ನೋಡ್ರಿ ದಾರಿ, ಇಂಥ ದಾರ್ಯಾಗ ಅಂತ ದೊಡ್ಡ ಗಾಡಿ ತರೋದಂದ್ರ ಬಾ ವಜ್ಜೆ ಐತಿ. ಅದಕ್ಕ ಸೀದಾ ಸುಮ್ ನಡ್ಕೋತ ಹೊಂಟಿವ್. ಎಲ್ಲಾರು ಹತ್ರ ಮುಂದ್ ಹೋಗ್ಯಾರ. ಹಾ, ಸಿಕ್ಕಾಪಟ್ಟೆ ಕೆಲಸ ಭಾಳ ಎಡ್ಸೈತ್ರಿ ಇವತ್ತಿಂದ. ಏನು ಅವ್ರು ಸ್ವಲ್ಪ ಕ್ಯಾಂಟರ್ ಗಾಡಿ ಅಡ್ಡಾಡಕ್ರ ದಾರಿ ಮಾಡ್ಬಾರ್ದ ಇವ್ರು? ಹಾ.
ಈ ಕ್ಯಾಂಟ್ರ್ ಗಾಡಿ ಇಲ್ಲಿ ಹೋಗೋಣ ಇದು.
ಹಾ. ಹ್ಮ್ ಹ್ಮ್ ಹ್ಮ್.
ಮಳೆ ಬಂತು ಮಳೆ, ಕೊಯ್ನೂರು ಡ್ಯಾಮ್ ತುಂಬಿತು.
ಅಲ್ಲಿ ನೋಡಲ್ಲಿ ಪಲ್ಯ ಪಲ್ಯ ಹಾಕ್ತಾರ.
ನಮ್ಮಲ್ಲಿ ಏನಾಗೈತೆ ಯಾರಿಗೂ ಗೊತ್ತು ಮರ ಇಲ್ಲಿ.
ಬಾಬಾ, ಉಳ್ಳಾಗಡ್ಡಿ ಒಂದ್ ಪಲ್ಯ ಹಾಕ್ತಾರೆ ಹೆಣ್ಮಕ್ಳು ಇಡೋತಿಗೆ ಅವ್ರು.
ಹಾ. ಹೇ, ಕಾಂಗ್ರೆಸ್ ಕಿತ್ತಾತಾರ ಅವ್ರು.
ಕಾಂಗ್ರೆಸ್.
ಮಾಲ್ ಚಲೋ ಐತೆ ಆದ್ರು ಮನ್ಗಂಡ್ ಗಿಚ್ಚ ಮಾಲ್. ಓಹೋ, ಇದು ಪೂರ ತುಂಬೋದೈತಿ ಏನಿದು?
ಹ್ಞೂ.
ಅಲೋ, ಒಂದು 1.5 ಟನ್ ಆಕೈತೆ.
ಒಂದು, ಎರಡು, ಮೂರು, ನಾಲ್ಕು ಅಂಕಣ ಐತಿ ನೋಡಿ.
ಹಾಂ, 1.5 ಟನ್ ಅಂತೀನಿ, ಸಾರಿ. 15 ಟನ್ ಆಕೈತೆ.
ನಾಲ್ಕು ಅಂಕಣ ಹೆಚ್ಚಾಕೈತಿ ನೋಡಿ.
ಆದ್ರೆ 15 ಟನ್ ಆಗ್ಬೋದು.
ಹ್ಞೂ.
ದೀಡ್ ಹೆಸ್ರಿ ಕಿಮ್ಮನ ಕುಂದ್ರತದ.
ಹ್ಞೂ. ಸ್ವಲ್ಪ ಇಲ್ಲೇ ಒಂದಿಟ್ಟು ಹೋಗೈತೆ ಅಲ್ಲಿ ಮುಂದೆ, ಅಲ್ಲಿ ಹೋಗೈತೆ ಅಲ್ಲಿ.
ಇಲ್ಲ.
ಅಲ್ಲಿ ಅಲ್ಲಿ ಎರಡನೇ ಅಂಕಣ.
ಎಲ್ಲಿ? ಹಾಂ ಹಾಂ ಹಾಂ, ಇಲ್ಲಿ ಕೆದರಲ್ಲ ಇಲ್ಲಿ.
ಐದು ಅಂಕಣ ಹಿಡೀತು ನೋಡಿ.
ಸಣ್ಣ ಮಿಕ್ಸ್ ಆಯ್ತು ಮರ ಇದು, ಸಣ್ಣ ಮಿಕ್ಸ್ ಐತೆ ಸ್ವಲ್ಪ, ಆದರೂ ಕೂಡ ಚಲೋ ಐತಿ. ನೋಡ್ರಪ್ಪ, ಮೊದಲು ಊಟ ಮಾಡೋ ಹೊಟ್ಟೆ ಹಸ್ವಾಗೈತಿ. ನೋಡ, ಜಲ್ದಿ ಮುಂಜಾನೆ ಜಲ್ದಿ ಬಂದ್ಬಿಟ್ಟಿವಿ. ಅದ್ರಾಗ ಗೊತ್ತಿದ್ರು ತಗೊಂಡಿವು, ಜಾಗ ಹತ್ರ ಹುಡ್ಕಾಡಕತ್ತೀವಿ. ಬಾ ಊಟ ತಕೊಂಡ್ರು
ಅಲ್ಲಿ ಅಲ್ಲಿ ಎಟ್ ನೋಡಿ ಹೊಲ ಕೂತ್ರೆ ಹೆಂಗ್ ಗೊತ್ತ? ಸೀದಾ ಹೊಟ್ಟೆ ಹೋಗ್ರಿ.
ಮಣ್ಕೊಂಡು ಬಿರ್ಸು ಬಿರ್ಸು ಈ ಕಡೆ ಇದು ಆಗತ್ತೆ ಮಳಿ. ಕಾಲು ಸಿಕ್ಕೊಳತ್ತಾವ ಮರ. ಏನು ಪುಣ್ಯ ಮಾಡಿ ಬಂದಾರ ಇವ್ರು. ಇಂಥ ಸವಾನೆಲ್ಲ ಕೂತ್ರೆ ಹೆಂಗೆ ಅನಿಸ್ಬಾರ್ದು? ಹಾಂ.
ಒಂದ್ ಹೊಟ್ಟೆ ಹೆಚ್ಚು ಹೋಗ್ತೈತಿ.
ಹ್ಞೂ, ಮತ್ತೆ
ಏನೋ ಸೂರತ್ ನಂದು.
ಸೋರತ್ತೆ.
ಮನೆ ಹೆಂಗ ಮರ ಸೂರಂಗ್ ಕಡ್ತಾರ.
ಎಲ್ಲ ಕೂತ್ ಎಲ್ಲಾರು ಸಾಮಾನೆಲ್ಲ ಕೂತ್ ಊಟ ಮಾಡಿದ್ರ ಆಹಾ ಚಡ್ತಾ ಜಡದ್ರಿ ಹೆಂಗ ಅನಿಸುತ್ತ ಗೊತ್ತಾ?
ಕಡಿಮೆ ಆಯ್ತಾ?
ಎಲ್ಲಿ ಅಕ್ಕದು ಉಳ್ಳಾಡ್ತಾರ.
ಚಿಕನ್ ಚಿಕನ್ ತಗೋದ್ರಿ ಯಾರು ಪೀಸ್?
ಶ್ರಾವಣ ತಿಂಗಳು ನಡ್ದೋ, ಏನ್ ಮಾತಾಡ್ತೀನಿ ನೀನು?
ನಾನು ಅದಕ್ಕೆ ಕಡ್ಕೊಂಬಂದಿಲ್ಲ.
ಹತ್ರಕ್ಕಿಲ್ಲ, ಏನೂ ಇಲ್ಲ, ಕಾಯಿಪಲ್ಲೆ ಇಲ್ಲ.
ಏನೂ ಇಲ್ಲ, ಕರೆನೂ ಇಲ್ಲ.
ಕಾಂಗ್ರೆಸ್ ಬಸ್ಸಿಗೆ.
ಕಾಂಗ್ರೆಸ್ ಚಲೋ ದೇವಪ್ಪ.
ಈಗ ಎಲ್ಲಿದ್ದು ಊರಾಗ?
ಎಲ್ಲಿದ್ದೆ ಮಹಾಪ್ರಭು?
ನಾವು ಸೇಮ್ ಹತ್ತಿರ ಇಲ್ಲ ಕಾಣಲ್ಲ ನೋಡಿ.
ಹಿಂಡಿ ರಸ ತೆಗೆದು ಬಿಟ್ರು ವರ. ಹಿಂಗ್ ಹೊಡಿಬೇಕು ಉಳ್ಳಾಗಡ್ಡಿ ಹೊಡೆದ್ರು.
ಹಾ, ನೋಡಿ ಹಂಗ ಚಾಲು ಆಯ್ತು ಈಗ.
ಸ್ಟಾರ್ಟಿಂಗ್ ಫಸ್ಟ್ ಉಳ್ಳಿಗಡ್ಡಿ ಹೊಡೆದಿದ್ದು.
ಶಟ್ ಪಟ್ ದುಡುಮ್.
ಕಟ್ ಮಾರ್, ಕಟ್ ಮಾರ್.
ಕಟ್ಟು ಕಟ್ಟು ನೋಡು ಮರ, ಮನಗಂಡೈತೆ.
ನಿನಗೆ ನೀ ಬಿಡು.
ಅಯ್ಯಪ್ಪ, ಕಲಾಸಾಗ್ಯವ ಮರ, ಅಟ್ ಕಟ್ ತಿಂದು ಗಂಟ್ಲು ಬೈಕೋತ ಹೋಗ್ತದೆ.
ಅಲ್ಲೇ ಹೋಗುದಿಲ್ಲ ಅದು ನಮಗೆ.
ಒಂದು ಹೊಸದ ಎಕ್ಸ್ಟ್ರಾ.
ಬೆಂಕಿ ಬೆಂಕಿ ಮಾಲ್ ಐತೆ, ಆದ್ರೆ ಮಾಲ್ ಮನಗಂಡೈತಿ. ಗಾಡಿ ಕೊಳ್ತಿದ್ದ ಅದ್ರ ಪೂರ್ತಿ ಅದೇ ಹೋಗುತ್ತೆ. ಹಾ.
ಬೆಂಕಿ ಬಿರುಗಾಳಿ. ನಾನಿರುವುದು ನಿನಗಾಗಿ, ನಾಡಿರುವುದು ನಮಗಾಗಿ, ಕಣ್ಣೀರೇಕೆ ಬಿಸಿ ಬಿಸಿ ಏಕೆ,
ಹಾ, ಹೋದ್ರು ಅದ್ರ ಪೂರ್ತಿ ಅಷ್ಟೇ ಹೋಗತ್ತೆ.
ಆಳುವರೆಲ್ಲ ಹಾಯಾಗಿ.
ಬೇರೆ ಯಾವ್ದು ತಗೊಂಡಿಲ್ಲ ಗಡ್ಡಿ. ಮಣಗಾನಿಗೆ ಬಿರ್ಸಗ ಇದು ಆಗ್ಬೇಕು ಕೆಲಸ ಈಗ.
ಫುಲ್ ಸ್ಟ್ಯಾಂಡರ್ಡ್ ಇದೆ.
ಗಿಮ್ಮ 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 ಹೆಣ್ಮಗಳು ಕಾಣ್ಬಾರ್ದು ನೋಡು.
ನನ್ನ ಮಗ ಹುಡುಕ್ಯಾಡ ಸಿಗಲ್ಲ.
ಹಾ,
60 ಹೋಗುತ್ತೆ, 60.
ಆಯ್ತಾಯ್ತಾಯ್ತ. ಹೋಗಿತಿ ಹೋಗಿತಿ ಹೋಗಿತಿ. ಸಮಾಧಾನ ಸಮಾಧಾನ.
ಹ್ಮ್ ಹ್ಮ್
ಹ್ಞೂ ಹ್ಞೂ ಜಗ್ತೀವಿ ಮರ, ಹಾಕ್ತೀವಿ ಮರ. ಇಂಥ ಮಾಲ್ ಇತ್ತಂದ್ ಜಗ್ಗಾಗಿನ ಮೂಡ್ ಬರ್ತದ. ಈಗ ಬರ್ಲಾಗೈತ್ ನೋಡಿ ಈಗ. ಹಾ, ಬೆಂಕಿ ಬೆಂಕಿ.
ಯಾವ ಬರ್ತದ?
ಹಾ, ಬೆಂಕಿ ಬೆಂಕಿ ಮಾಲ ಬೆಂಕಿ. ಹಿಂಗ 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 ಹಿಂಗ. ಹಾ.
ನೀರು ಅವೇ ನೀರು ಇಲ್ಲ ಆಗಲೇ. ಅಯ್ಯೋ, ಕರೆಕ್ಟ್ 3:30 ಆಗ್ಬಿಟ್ಟೈತಿ. ಹೊಟ್ಟೆ ಹಸ್ದು ಸಿಕ್ಕಾಪಟ್ಟೆ ಆಗೈತಿ. ಮುಂಜೆ ಕಕ್ಕನ ಊಟ ಮಾಡಿದ್ರೆ ಹೊಟ್ಟೆ ಹಸ್ವಾಗತ್ತೆ ಮಾರ. ನರ್ಸು ಭಾಳ ಅದಾವ. ಸ್ವಲ್ಪ ಮಾಲ್ನು ಹೋಗೈತೆ ಅದ್ರಾಗ. ಮಳಿಕೆ ಅದು ಭಾಳ ಜಾಸ್ತಿ ಏನಿಲ್ಲ, ಅಷ್ಟೇ ಸ್ವಲ್ಪ ಸ್ವಲ್ಪ ಅದಾವ. ಆದ್ರೂ ಮಾಲ್ ಬೆಂಕಿ ಐತಿ. ಇದೇ ಚಾಳಿ ಎಲ್ಲ ಹರಿದು 12 ತುಕುಡಿ ಆಗೈತಿ. ಆದ್ರೂ ಒಂದು ಪಾಕೆಟ್ ಹಚ್ಕೊಂಡ್ ಹಂಗೆ ಜಗ ಆಗತ್ತಿ. ಊರ ಇಲ್ಲಾರಿದು ಒಂದು 5 ಅಂಕನಿದು ಇಲ್ಲಾರ ಐತಿ. ಮಾಲ್ ಹತ್ರ ಆಗಾಕ್ ಬಂದೈತಿ. ಈಗ ಫೈನಲ್ ಮುಗ್ಸಾಕ್ ಬಂದೀವಿ.
ಏನು ನಮ್ಮ ಮಾಸ್ತರ್ 20,000 ರೂಪಾಯಿ ನಾವು ಹಂಗಂದೇವ ನಮ್ಗೆ.
ಇನ್ನೇನು ಭಾಳ ಇಲ್ಲ, ಇಷ್ಟೇ ಐತೆ.
ಹಾ. ಹ್ಮ್ ಹ್ಮ್ ನೋಡಿ ಬಿಡೋದು ಲೆಕ್ಕ ಕರೆಕ್ಟ್ ಐತಿ. ಈಗೇನ್ ಹಾಕ್ತಾನ ಇಲ್ಲ ಕೇಳ ಪಕ್ಕ ಸುಮ್ಮ ಹಾಳಾಗಿ ಹೋಗ್ಲಿ.
ಹಾ, ನಡ್ರಿ ಹಂಗಾರ ಬೆಂಕಿ. ಬರ್ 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 ಬರ್.
ಜಗ್ ಇನ್ನೊಂದು 20 ಸಾವಿರ ಮ್ಯಾಗ ಆಕೈತಿ.
ಹಾ, ಇನ್ನೊಂದು 20 ಚಾಳ ಆಗ್ಬೋದು.
ಹೊಟ್ಟಿಗಿಲ್ಲ ಅನ್ನದಾಗಳ, ಮನೆಯಾಗ ದಿನವೂ ಜಗಳ,
ಹಾ ಹಾ ಹಾ, ಒಂದ್ಸಲ. ಹಾ
ಮಾಡಲ್ಯಾಂಗ ಗೆಳತಿ ನಿನ್ನ ಜಗಳ. ಹೊಟ್ಟಿಗಿಲ್ಲ ಅನ್ನದಾಗಳ, ಮನೆಯಾಗ ದಿನವೂ ಜಗಳ, ಮಾಡಲ್ಯಾಂಗ ಗೆಳೆಯ ನಿನ್ನ ಮೋಸ.
ಹಾ, ಹೌದಾ? ಬಾರಿ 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 ಬಾರಿ. ಹೌದಾ? ಕಡೆಗೆ ಟ್ರ್ಯಾಕ್ಟರ್ ಒಳಗೆ ಲೋಡ್ ಮಾಡ್ಕೊಂಡ್ ಸೀದಾ ತಗೊಂಡ್ ಹೊಂಟಿವ್ರಿ. ಕ್ಯಾಂಟರ್ ಗಾಡಿ ಕಡೆ ಪಾಕೆಟ್ ಅದು ಹೇರ್ಕೊಂಡ್ ಹೊಂಟಿವು. ದಾರಿ ಸ್ವಲ್ಪ ಕಟಕಟಿ ಐತಿ, ಅದಕ್ಕೆ ಗಾಡಿ ಒಳಗ್ ಬರ್ಲಾರ್ಕ ಟ್ರ್ಯಾಕ್ಟರ್ಲಿ ಹೇರೋದಾಗೈತಿ. ಆದ್ರೂ ದೀಡ್ ಹಜ್ರಿ ಕುಂದರ್ಸಿವ್. ಒದ್ದಾಡ್ಕೋತ ಗುದ್ದಾಡ್ಕೋತ ಹೆಂಗಾರ ಮಾಡಿ ದೀಡ್ ಹಜ್ರಿ ಕುಂದರ್ಸಿವ್. ಆ ಪಗಾರ ಸಂಜೆ ಕೊಡ್ತಾರಲ್ಲ ಮರ. ದೀಡ್ ಹಜ್ರ ಕೂತದ್ರ ನಾಳೆಗೊಂದ್ ದೀಡ್ ಹಜ್ರಿ ಕೂತಂದ್ರ
ನಿನ್ನಿದ್ ಗ್ಯಾಪ್ ಖಾಲಿ ಆಕೈತಿ.
ನಿನ್ನಿದ ಸುಟ್ಟಿದ ಗ್ಯಾಪ್ ಖಾಲಿ ಆಗ್ಬಿಡ್ತೈತಿ. ಅಂದ್ರೆ ಮತ್ ಮುಂದ ಕಂಟಿನ್ಯೂ ಆಕೈತಿ, ವಾರ ಕಂಪ್ಲೀಟ್ ಆಗ್ಬಿಡ್ತಾವ ವಾರಗಳು. ಈಗ ಪಾಕೆಟ್ ಲಾಸ್ಟ್ನೇ ನಿಟ್ಟ ತಗೊಂಡ್ ಹೊಂಟಿವಿ. ಈಗ ಡಾಗ್ ಗಡ್ಡಿ ಹಿಂದಿಂದ ಮುಂದಿಂದ ಎಲ್ಲಾ ಬಳ್ಕೊಂಡ್ ತಗೊಂಡ್ ಹೊಂಟಿ. ಗುತ್ತಿಗೆ ಮಾಲ್ ಅದಾವಲ್ರಿ, ಆ ಸಲುವಾಗಿ ಎಲ್ಲ ಬಳ್ಯಾಕತ್ತೈತಿ. ಸೀದಾ ತಗೊಂಡ್ ಹೊಂಟಿವ್, ನಡ್ಕೋತ ಹೊಂಟಿವಿ. ಏನ್ ಮಾಡುದು, ಅದು ಟೈಮಿಂಗ್ ಆಗ್ಬಿಟ್ಟೈತಿ. 4:30 ಆಗೈತಿ. 4, 4:30 ಆಗೈತಿ ಟೈಮಿಂಗ್. ಹೊಟ್ಟೆ ಹಸು ಆಗೈತ. ಮನಗಾಣ ಶಿಸ್ತು ಸವಾನೆಲ್ಲ ಕೂತ್ ಮನಗಾಣ ಜಡ್ತಾ ಜಡದ್ ಬಿಟ್ಟೆ. ಹೊಟ್ಟೆ ಈಗ ಸಮಾಧಾನ ಆಗೈತಿ. ಇಲ್ಲಿಕಂದ್ರ ಹೊಟ್ಟೆ ಹೊಯ್ಕೊಳಕತ್ತಿತ್ತು. ಕೂಳ್ ಹಾಕು ಮಾರ, ಕೂಳ್ ಹಾಕು ಮಾರ ಅಂತ ಅನ್ನಕತ್ತಿತ್ತು.
ಎಲ್ಲಾರು ಮುಂದಕ್ಕೆ ಹೋಗ್ಯಾರ. ಕರ್ಚಿಕಾಯಿ ಆಗ್ಯಾವಲ್ಲ ಮರ ಆಗಾಳೆ. ನಿನಗ ಕೊಟ್ಟಿದ್ದಲ್ಲ ಕರ್ಚಿಕಾವು, ಎಲ್ಲಿ ಉಳಿತಾವ? ಇಲ್ಲಿ ಮಟ್ಟಾರ ಗಾಡಿ ಬರ್ತಿತ್ತು, ಇಲ್ಲಿ ಮಟ್ಟಾರ ಗಾಡಿ ಬರ್ತಿತ್ತು. ಹಾ, ಮತ್ತೆ ಹಿಂಗ್ ಹೊಳಿಸಿ ಇಲ್ಲಿ ಹಚ್ಚಿದ್ರೆ ಬರ್ತಿದ್ದಿಲ್ಲ. ಹಾ, ಮತ್ತೆ ಮತ್ತೆ ಟೈಮ್ ಉಳಿತಿತ್ತು ಅಷ್ಟೇ. ಸುಮ್ಮನೆ ಅಲ್ಲಿ ತರಬಿಸಿ ಎಲ್ಲ ಎಡ್ಸ್ಕೊಂಡ್ಬಿಟ್ರು. ಅದ್ರಾಗ ಈ ಕಡೆ ಕ್ಯಾನಲ್ ಅದ ಹಾಯ್ದಾವಲ್ರಿ, ನೀರ ಮ್ಯಾಗ ಅದಾವ. ಹೊಲಗಳು ಸ್ವಲ್ಪ ಹಾಳಾಗದ್ರಾಗತ್ತೆ ಆಗತ್ತೆ. ಯಾಕಂದ್ರೆ ಜಾಸ್ತಿ ನೀರ್ ಆತಂದ್ರೆ ಹೊಲಗಳು ಹಾಳಾಗ್ಬಿಡ್ತಾವ್ರಿ. ಯಪ್ಪೋ, ಏನ್ ದಾರಿ ಮರ, ಏನ್ ದಾರಿ! ಆ ಹಾ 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 ಹಾ, ಕಟಾಕಟಿ ದಾರಿ. ದೊಡ್ಡ ಗಾಡಿ ಆರಾಮ್ ಬರ್ತಿತ್ತು, ಹೌದಿಲ್ಲ?
ಕಟ್ ಕಡೆ ದಂಡಿ ಲಾಸ್ಟ್ ಪ್ಯಾಕೆಟ್.
ಲಾಸ್ಟ್ ಪ್ಯಾಕೆಟ್ ಇನ್ನೂ ಇಲ್ಲ ಐತಿ ಗಾಡ್ಯಾಗ.
ಕಟ್ ಕಡೆ ದಂಡಿ ಲಾಸ್ಟ್.
ಹೌದು, ಬೆಂಕಿ.
ನಡಿ.
ಹಾ.
ಮುಗೀತ್ ನೋಡಿ.
ಹೋಗೈತ್ ಲಾಸ್ಟ್ ಪಾಕೆಟ್.
ಲೋಡ್ ಆಯ್ತು.
ಜೈ ಹಿಂದ್, ಜೈ ಕರ್ನಾಟಕ. ಬೆಂಕಿ ಬಬಲಾದಿ. ಏ, ಹೊಡೆದಿವ ಮರ.
ಲೋಡ್ ಆಯ್ತಲ್ಲ.
ಹೋಗ್ಲಿ ಮುಂದಕ್ಕೆ.